ಮಾನ್ಯ ಸುಶೀಲೇಂದ್ರ ಕಾಖಂಡಕಿ ಅವರೇ, ಬ್ರಾಹ್ಮಣ ಸಮಾಜದ ಹಿರಿಯರೇ, ಯುವಕರೇ ಹಾಗೂ ಇಂದಿನ ಫಲಾನುಭವಿಗಳಾದಂಥ ಎಲ್ಲ ಹಿರಿಯರೇ, ಮಾತೆಯರೇ, ಪಿತೃ ಸಮಾನರಾದವರೇ ಮತ್ತು ಎಲ್ಲ ನನ್ನ ಸ್ನೇಹಿತರೇ, ಪ್ರತಿ ವರ್ಷ ದಿವಂಗತ ಶ್ರೀ ಭೀಮಪ್ಪಯ್ಯ ದೇಸಾಯಿ ಕಾಟಾಪುರ್ ಇವರ ಸ್ಮರಣಾರ್ಥವಾಗಿ ಡಾಕ್ಟರ್ ಸುಭಾಷ್ ಕಾಖಂಡಕಿ ಅವರ ಆಶಯದಂತೆ ಡಾಕ್ಟರ್ ಸುಭಾಷ್ ಕಾಖಂಡಕಿ ಅವರು ಹಾಕಿಕೊಟ್ಟ ದಾರಿಯಲ್ಲಿಯೇ ಅವರ ಚಿರಂಜೀವಿಯಾದಂತಹ ಸುಶೀಲೇಂದ್ರ ಕಾಖಂಡಕಿ ಅವರು ನಡೆಯುತ್ತಿದ್ದಾರೆ. ಪ್ರತಿ ವರ್ಷ ಶ್ರೀಮದ್ ಉತ್ತರಾದಿ ಮಠಾಧೀಶರಾದಂತಹ ಶ್ರೀ ಶ್ರೀ 1008 ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಚಾತುರ್ಮಾಸ ಕಾರ್ಯಕ್ರಮದ ನಿಮಿತ್ತ ಸಾಮಾಜಿಕ ಸೇವೆಯನ್ನ, ವೈದ್ಯಕೀಯ ಸೇವೆಯನ್ನ ನೀಡುವುದಕ್ಕಾಗಿ ಪ್ರತಿ ವರ್ಷ ಸುಶೀಲ್ ಕಾಖಂಡಕಿ ಡಾಕ್ಟ್ರು ಈ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಉಚಿತ ನೇತ್ರ ಚಿಕಿತ್ಸೆಯ ಶಿಬಿರವನ್ನು ನಡೆಸಿದ್ದಾರೆ. ಇದು ಸಂಪೂರ್ಣ ಅವರ ಕುಟುಂಬದ ಸೇವೆಯಾಗಿದೆ. ಇದರಲ್ಲಿ ಯಾವುದೇ ಸರ್ಕಾರಿ ಸೌಲಭ್ಯವಾಗಲಿ, ಬೇರೆ ಯಾವುದೇ ಸಂಘ ಸಂಸ್ಥೆಗಳಿಂದ ಸಹಾಯಧನವನ್ನಾಗಲಿ ಅವರು ಪಡೆದಿರುವುದಿಲ್ಲ. ಅವರ ಗುರುಗಳಾದಂತಹ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಸಮಾಜ ಸೇವೆಯ ಆಜ್ಞೆಯಂತೆ ತಮ್ಮ ಒಂದು ಆದಾಯದಲ್ಲಿ ಒಂದು ಸಮಾಜದ ಅಳಿಲು ಸೇವೆ ಅಂತ ಪ್ರತಿ ವರ್ಷ ಈ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಈ ವರ್ಷ ತಾವುಗಳು ಇಷ್ಟು ಜನ ಫಲಾನುಭವಿಗಳು ಅದರ ಲಾಭವನ್ನ ಪಡೆದಿದ್ದೀರಿ. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಹೇಳಿ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣೇ ಅತ್ಯಂತ ಮುಖ್ಯವಾದದ್ದು. ಇಡೀ ವಿಶಾಲವಾದ ಜಗತ್ತನ್ನು ನೋಡ್ಲಿಕ್ಕೆ ಅಷ್ಟು ಸಣ್ಣದು ಎರಡು ಕಣ್ಣುಗಳೇ ದೇವರು ಕೊಟ್ಟಂತಹ ಒಂದು ಸೃಷ್ಟಿ. ಆದ್ರೆ ಆ ಕಣ್ಣುಗಳಲ್ಲಿಯೇ ದೋಷ ಉಂಟಾದಾಗ ಜಗತ್ತೇ ನಮಗೆ ಶೂನ್ಯವಾಗುತ್ತೆ. ವೃದ್ಧಾಪ್ಯದಲ್ಲಿ ಅದು ಜಗತ್ತು ಶೂನ್ಯವಾದರೆ ವೃದ್ಧಾಪ್ಯ, ವಯಸ್ಸಾದವರಿಗೆ ವೃದ್ಧಾಪ್ಯದಲ್ಲಿ ಕಣ್ಣು ಶೂನ್ಯವಾದರೆ ಬಹಳ ಸಮಸ್ಯೆಯಾಗುತ್ತೆ. ಆ ವಿಷಯವನ್ನ ಅರಿತು ಕಾಖಂಡಕಿ ಡಾಕ್ಟರ್ ಪ್ರತಿ ವರ್ಷ ಈ ಒಂದು ಶಿಬಿರವನ್ನು ನಡೆಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಮತ್ತು ಬ್ರಾಹ್ಮಣ ಸಮಾಜದ ಪರವಾಗಿ ಡಾಕ್ಟರ್ ಕಾಖಂಡಕಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಈ ಒಂದು ಸಾಮಾಜಿಕ ಸೇವೆಗೆ ದೇವರು ಅವರಿಗೆ ಆಯುರ್ ಆರೋಗ್ಯ ಸಮೃದ್ಧಿಯನ್ನು ನೀಡಲಿ. ಇನ್ನೂ ಸ್ವಲ್ಪ ಇಂಥದ್ದು ಹೆಚ್ಚು ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಮನಸ್ಸನ್ನು ಕೂಡ ಆ ದೇವರು ಅವರಿಗೆ ನೀಡಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಆ ದೇವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಶ್ರೀ ಶ್ರೀ 1800 ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಚಾತುರ್ಮಾಸ ನಿಮಿತ್ತ ಪ್ರತಿ ವರ್ಷ ಸುಭಾಷ್ ಕಾಖಂಡಕಿ ಕಣ್ಣಿನ ಆಸ್ಪತ್ರೆ ವತಿಯಿಂದ ಸುಮಾರು 10 ವರ್ಷಗಳಿಂದ ನಾವು ಕ್ಯಾಂಪ್ ಮಾಡ್ಕೋತ ಬಂದೀವಿ ರೀ. ಸೊ ಪ್ರತಿ ವರ್ಷ ಏನದ ಇದು ನಾವು ಈ ಕ್ಯಾಂಪ್ ಏನದಲ್ಲ, ಇದು ದೇವ್ರ ಸಂಬಂಧ ಮಾಡುವಂತ ಪುಣ್ಯದ ಸಂಬಂಧ ಪ್ರತಿ ವರ್ಷ ಒಂದ್ ಸ್ವಲ್ಪ ಪುಣ್ಯ ಬರ್ಲಿ ಅಂತಂತೇಳಿ ಸ್ವಲ್ಪ ಪ್ರತಿ ವರ್ಷ ಒಂದಿಷ್ಟು ಫ್ರೀ ಬಡವರಿಗೆ, ಕಡು ಬಡವರಿಗೆ ಮಾಡಬೇಕು ಅಂತಂತೇಳಿ ಪ್ರತಿ ವರ್ಷ 40 ವರ್ಷದಿಂದ ನಮ್ದು ರಾಘವೇಂದ್ರ ನೇತ್ರ ಸೇವಾ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಮಾಡ್ಕೋತಾನೆ ಬಂದೀವಿ. ಸೊ ಈ ವರ್ಷನೂ ಪ್ರತಿ ವರ್ಷ, ಹೋದ ವರ್ಷ ನಾವು ಇಳಕಲ್ ಬ್ರಾಹ್ಮಣ ಸಮಾಜ ಹಾಗೂ ಸುಭಾಷ್ ಕಾಖಂಡಕಿ ಕಣ್ಣಿನ ಆಸ್ಪತ್ರೆ ವತಿಯಿಂದ ಮಾಡಿದ್ವಿ. ಈ ವರ್ಷ ಕುಷ್ಟಗಿ ಬ್ರಾಹ್ಮಣ ಸಮಾಜ, ನಮ್ಮ ಸಮಾಜ, ನಮ್ಮ ಗುರುಗಳು ಜೊತೆಗೂಡಿ ಪ್ರತಿ ವರ್ಷ ಒಂದು ಕ್ಯಾಂಪ್ ಮಾಡಬೇಕು ಅಂತಂತ ಉದ್ದೇಶದಿಂದ ಈ ಕ್ಯಾಂಪ್ ಮಾಡೀವಿ. ಅದು ಆಪರೇಷನ್ ಚಲೋ ಆಗೈತಿ, ಏನೂ ಸಮಸ್ಯೆ ಇಲ್ಲ. ಆಮೇಲೆ ಎಲ್ಲರಿಗೂ ಒಳ್ಳೆ ಕ್ವಾಲಿಟಿ ಲೆನ್ಸ್ ಹಾಕಿದೀವಿ ನಾವು. ಸೊ ನಮ್ಮ ದವಾಖಾನಿ ಒಳಗೆ ಏನ್ ನಿಮ್ದು ಪ್ರತಿ ರೆಗ್ಯುಲರ್ ಪೇಷಂಟ್ ಏನ್ ಲೆನ್ಸ್ ಹಾಕ್ಸೋತಾರ, ಹಿಂಗೆ 7,000 ರಿಂದ 8,000 ರೂಪಾಯಿ ಒಂದು ಲೆನ್ಸ್ ಬೀಳುತ್ತೆ ಕಾಸ್ಟ್. ಸೊ ಆ ಲೆನ್ಸ್ ಏನದ ಲಿಮಿಟೆಡ್ ಮಂದಿಗೆ ಅಷ್ಟೇ ಮಾಡ್ತೀವಿ ನಾವು. ಎಲ್ಲರಿಗೂ 200 ಮಂದಿ 300 ಮಂದಿಗೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಲೆನ್ಸ್ ಅಷ್ಟು ಖರ್ಚು ಭಾಳ ಆಗ್ತಂತೇಳಿ ಲಿಮಿಟೆಡ್. ಈ ವರ್ಷ ನಾವು ಒಂದು 66 ಮಂದಿಗೆ ಆಪರೇಷನ್ ಮಾಡೀವಿ, 66 ಆಪರೇಷನ್ ಮಂದಿ ಮಾಡೀವಿ. ಸೊ ಎಲ್ಲಾರ್ದು ಆಪರೇಷನ್ ಚಲೋ ಆಗ್ಯದ. ಇವತ್ತು 40 ಮಂದಿ ಬಂದಾರ, ಇನ್ನ 20 ಮಂದಿ ಬರ್ಬೇಕು. ಸೊ ಇಷ್ಟ ಹೇಳಿ ಆಮೇಲೆ ಎಲ್ಲರೂ ಹೊಡಿ ಕಳಿಸ್ಬೇಕು. ಈಗಿನ
ಕುಷ್ಟಗಿ 18ನೇ ವಾರ್ಡಿನ ಸದಸ್ಯರಾಗಿ ತಾವು ಕಾಖಂಡಕಿ ಡಾಕ್ಟರ್ ಅಥವಾ ಈ ದವಾಖಾನೆಯ ಒಂದು ವಿಶೇಷತೆಯನ್ನು ಏನು ಹೇಳಕ್ಕೆ ಪ್ರಯತ್ನ ಪಡ್ತೀರಿ?
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಚಾತುರ್ಮಾಸ ನಿಮಿತ್ತ ಶ್ರೀ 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 ಸತ್ಯಾತ್ಮಿಕ ಶ್ರೀಪಾದಂಗಳವರ ಅನುಗ್ರಹದಿಂದ ಕಾಖಂಡಕಿ ಡಾಕ್ಟರ್ ಮನೆತನದಿಂದ, ಅಂದರೆ ಸುಭಾಷ್ ಕಾಖಂಡಕಿ ಇವರು, ಸುಶೀಲ್ ಕಾಖಂಡಕಿ ತಂದೆಯವರು ಮತ್ತು ಈಗ ಸುಶೀಲ್ ಕಾಕಂಡ್, ಸುಭಾಷ್ ಕಾಕಂಡಿಯವರು ಇಬ್ಬರು ಮೊದಲಿನಿಂದ ಈ ನೇತ್ರದಾನ ಶಿಬಿರ ಉಚಿತವಾಗಿ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಚಾತುರ್ಮಾಸ್ಯ ನಿಮಿತ್ತವಾಗಿ ಕುಷ್ಟಗಿಯಲ್ಲಿ ಸುಮಾರು 60 ಜನರಿಗೆ ಈ ಉಚಿತ ನೇತ್ರ ಶಿಬಿರ ಮಾಡುವಂಥ ಕಾರ್ಯಕ್ರಮ ಇಟ್ಟಿದ್ದಾರೆ. ಇಂದ್ರಿಯಗಳಲ್ಲಿ, ಪಂಚೇಂದ್ರಿಯಗಳಲ್ಲಿ ಪ್ರಧಾನವಾದ ಇಂದ್ರ ಕಣ್ಣು. ಹಾಗೆ ಕಣ್ಣು, ಮೂಗು, ಚರ್ಮ, ಇವು ಕಿವಿ, ಈ ಐದಿಂದ್ರದಲ್ಲಿ ಕಣ್ಣಿರಲ್ಲ ಅಂದರೆ ಜೀವನಕ್ಕೆ ಭಾಳ ಕಷ್ಟ ಆಗ್ತದೆ. ಎಷ್ಟೋ ಜನ ಕಡು ಬಡವರು ಇರ್ತಾರೆ. ಹಳ್ಳಿಯಲ್ಲಿ ಇದ್ದವ್ರಿಗೆ ಇಂಥ ಹಾಸ್ಪಿಟ್ಲ್ ಖರ್ಚು ನಿಭಾಯಿಸೋದು ಕಷ್ಟ ಇರ್ತದೆ. ಅದಕ್ಕಾಗಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದವ್ರಿಗೆ ಪ್ರತಿ ವರ್ಷ 60 ಜನ ಅಂತ ಸುಮಾರು 12 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಖುಷಿ ಅನಿಸಿದೆ ಮತ್ತು ಅವರು ಒಂದು ಒಳ್ಳೆ ಕೆಲಸ ಮಾಡಕತ್ತಾರ, ಅವ್ರ ಸಾಧನೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಎಷ್ಟು ವರ್ಷದಿಂದ ಇವರ ಸೇವೆ ನಡೆದೈತೆ?
ಇವರು ಸೇವೆ ಉಚಿತವಾಗಿ ಮಾಡ್ತಾ ಇರೋದು ಸುಮಾರು 10-12 ವರ್ಷದಿಂದ ಮಾಡ್ತಾ ಇದ್ದಾರೆ. ಇವ್ರ ತಂದೆಯವರು ರಾಘವೇಂದ್ರ ಟ್ರಸ್ಟ್ ಇಂದ ಮಾಡ್ತಾ ಇದ್ರು. ಇವರು ಸತ್ಯಾತ್ಮ ಶ್ರೀಪಾದಂಗಳವರ ಚಾತುರ್ಮಾಸ ನಿಮಿತ್ತ ಅಂತ ಹೇಳಿ ಇವ್ರಿಗೆ ಮಾಡ್ತಾ ಇದ್ದಾರೆ.